ಈ ಮುಷ್ಕರ ಜನರಿಗೆ, ಪ್ರಯಾಣಿಕರಿಗೆ ಹೇಗೆಲ್ಲ ಸಂಕಷ್ಟವನ್ನ ತಂದಿಟ್ಟಿದೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ರಾತ್ರಿ ನನ್ನ ತಮ್ಮ ಹುಷಾರಿಲ್ಲದೆ ತೀರ್ಕೊಂಡಿದ್ದಾನೆ, ಇಲ್ಲಿ ನೋಡಿದ್ರೆ ಬಸ್ಸೇ ಇಲ್ಲ ಅಂತ ಮಹಿಳೆ ಒಬ್ರು ಕಣ್ಣೀರ್ ಹಾಕಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಮುಂದೆ ನೋವು ತೋಡ್ಕೊಂಡಿದ್ದಾರೆ ಮಹಿಳೆ. ತಮ್ಮನ ಸಾವಾಗಿದೆ, ಅರ್ಜೆಂಟ್ ಆಗಿ ಊರಿಗೆ ಹೋಗ್ಬೇಕು, ನನಗೆ ಮುಷ್ಕರದ ಬಗ್ಗೆ ಗೊತ್ತೇ ಇಲ್ಲ ಅಂತ ಮಹಿಳೆಯೊಬ್ರು ಕಣ್ಣೀರ್ ಹಾಕಿದ್ದಾರೆ. ಹಿರಿಸಾವೆಗೆ ಹೋಗ್ಬೇಕಂತೆ ಅವರಿಗೆ, ಈಗೇನು ಮಾಡ್ಲಿ ಅಂತ ಕೇಳ್ತಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕ್ಯಾಮ್ರಾ ಮುಂದೆ.
ಇಂದು ರಾಜ್ಯಾದ್ಯಂತ ಬಸ್ ಮುಷ್ಕರಕ್ಕೆ ಜಂಟಿ ಕ್ರಿಯಾ ಸಮಿತಿ ಕರೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸದ್ಯ ಮೆಜೆಸ್ಟಿಕ್ನ ಬಸ್ ನಿಲ್ದಾಣದಲ್ಲಿ ಯಾವ ಥರ ಇದೆ ಚಿತ್ರಣ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತೀನಿ. ಸದ್ಯ ಎಲ್ಲ ಬಸ್ಸುಗಳು ಕೂಡ ಆಲ್ಮೋಸ್ಟ್ ಸ್ಥಗಿತಗೊಂಡಿರುವಂಥದ್ದು, ಪ್ರಯಾಣಿಕರು ಎಲ್ಲೆಡೆ ಸ್ಟ್ರಗಲ್ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ತಮ್ಮ ತಮ್ಮ ಊರುಗಳಿಗೆ ಹೋಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬಸ್ ನಿಲ್ದಾಣಕ್ಕೆ ಬಂದಿದ್ದಂತಹ ಪ್ರಯಾಣಿಕರಿಗೆ ಬಸ್ ನೌಕರರ ಈ ಮುಷ್ಕರ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಜಂಟಿ ಕ್ರಿಯಾ ಸಮಿತಿಯ ಜೊತೆಗೆ ನಿನ್ನೆ ನಡೆದಂತಹ ರಾಜ್ಯ ಸರ್ಕಾರದ ಸಂಧಾನ ಸಭೆ ವಿಫಲವಾದಂತಹ ಬಳಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಈ ಮುಷ್ಕರದ ಹಿನ್ನೆಲೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಪ್ರಯಾಣಿಕರು ತೊಂದರೆಯನ್ನ ಅನುಭವಿಸ್ತಾ ಇರುವಂಥದ್ದು ನಮಗೆ ಕಾಣಿಸ್ತಾ ಇರುವಂಥದ್ದು. ಸದ್ಯ ನಾನು ಒಂದಿಷ್ಟು ಜನ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಯಾವ್ಯಾವ ಊರುಗಳಿಗೆ ಹೋಗ್ಬೇಕು ಅವರು, ಏನು ಅವ್ರಿಗೆ ಬಸ್ ಸಿಕ್ಕಿಲ್ವಾ ಅಂತ. ಸರ್, ಯಾವ ಊರಿಗೆ ಹೋಗ್ಬೇಕು, ಬಸ್ ಸಿಕ್ಕಿಲ್ವಾ, ಏನ್ ಕತೆ?
ಸರ್, ನಾವು ನಾಗಮಂಗ್ಲಕ್ಕೆ ಹೋಗಬೇಕಿತ್ತು.
ಹಾ
ಬಸ್ಗಳು ನಾವು ಬಂದು ಆಗಲೇ ಸುಮಾರು ಒಂದು ಗಂಟೆ ಟೈಮ್ ಆಯಿತು, ಒಂದು ಬಸ್ಸೂ ಸಿಗ್ತಾಯಿಲ್ಲ.
ಹಾ ಈಗ ಏನಂತೆ, ಬಸ್ ಓಡಿಸ್ತಾರಂತ ಇಲ್ವಾ ಅಂತ
ಅದಕ್ಕೆ ಕಾಯ್ತಾ ಏನೋ ಅವರು ಡಿಪೋನಲ್ಲಿ ಕೇಳ್ಬಿಟ್ಟು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ
ಕೇಳ್ಕೊಂಡು ಬರಕ್ ಹೋಗಿದ್ದಾರೆ. ಮೇಡಮ್, ನೀವೆಲ್ಲಿಂದ ಬಂದಿದ್ದೀರಾ?
ಕಂಡಕ್ಟ್ರ್.
ನಾವು ಬೆಳ್ಳೂರು ಕ್ರಾಸ್ಗೆ ಹೋಗ್ಬೇಕು, ಬಸ್ ಇಲ್ಲ.
ಬೆಳ್ಳೂರು ಕ್ರಾಸ್. ಬಸ್ ಇಲ್ಲ.
ಹ್ಞೂ ನಾವು ಆರು ಗಂಟೆ ಡಿಪೋಲ್ಲಿ ಕೇಳ್ಕೊಬಂದು ಹೇಳ್ತೀವಿ ಅಷ್ಟೇ, ಏನು ಹೇಳ್ತಾ ಇಲ್ಲ, ಇನ್ನೂ ಡಿಸೈಡ್ ಮಾಡಿಲ್ಲ.
ಹ್ಮ್ ಏನ್ ಹೇಳ ಏನ್ ಹೇಳ್ತಾರೆ ಇವರು ಡ್ರೈವರ್ಗಳು? ಹಾ ಹಾ ಇನ್ನು ಇನ್ನು ಡಿಸೈಡ್ ತಗೊಂಡಿಲ್ಲ ಎಲ್ಲರೂ ಸದ್ಯ ನೋಡಿ.
ಎಷ್ಟು ನಮ್ಮ ಸರ್, ನಾನು ನನ್ನ ತಮ್ಮ ಸತ್ತೋಗಿದ್ದಾನೆ ರಾತ್ರಿ.
ಏ ಏನಾಗಿದೆ ಅಮ್ಮ ಹೇಳಿ?
ಹೋ, ನಂಗೆ ದೇವರಣ್ಣ ಸ್ಟ್ರೈಕು ಅನ್ನೋದನ್ನ ನ್ಯೂಸ್ ನೋಡಿರಲಿಲ್ಲ ನಾನು ನಿಜವಾಗ್ಲೂ.
ಹಾ
ನಾನು ಅದು ಅದು ನ್ಯೂಸ್ ನೋಡೋಕ್ಕೆ ನಿನ್ನೆ ಆಗಲಿಲ್ಲ.
ಹಾ
ಹೋಗಲೇಬೇಕೀಗ, ಹಿರಿ ಸಭೆಗೆ ಹೋಗಬೇಕು.
ಹಾ ಹಾ
ಇವಾಗ ಕೇಳ್ಕೊಂಬರ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಬೇರೆ
ಕೇಳ್ ಬೇರೆ ಏನು ವ್ಯವಸ್ಥೆ ಇದೆ? ನಾವೇನು ಅಷ್ಟೊಂದು ದುಡ್ಡು ಕೊಟ್ಟು ಹೋಗೋಕ್ಕಾಗತ್ತೆ ಸರ್ ನಾವು?
ಎಲ್ಲಿಗೆ ಹೋಗ್ಬೇಕು ಅಮ್ಮ ನೀವು?
ಹಿರಿಸಾವೆ, ಚನ್ನರಾಯಪಟ್ಟಣ ಪಕ್ಕ ಹಿರಿಸಾವೆ.
ಚನ್ನರಾಯಪಟ್ಟಣ. ಹಾ, ಹಿರಿಸಾವೆ.
ಹ್ಞೂ, ಚನ್ನರಾಯಪಟ್ಟಣ. ಹ್ಞೂ, ಬಸ್ ಇಲ್ಲ.
ಬಟ್ ಈಗ ಬಸ್ ಇಲ್ಲ. ಏನಾಗಿದೆ ತಮ್ಮನಿಗೆ?
ತಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ರಾತ್ರಿ ಎಕ್ಸ್ಪೈರ್ಡ್ ಆದ. ಹೋಗಬೇಕು, ಏನು ಮಾಡೋದು?
ಬಸ್ಸಿಗೆ ನಿಂತಿರುವಂಥದ್ದು ಎಲ್ಲರೂ ಕೂಡ ಬಸ್ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ತೊಂದರೆಯನ್ನು ಅನುಭವಿಸ್ತಾ ಇರುವಂಥದ್ದು. ಇಂಥ ಸಾಕಷ್ಟು ಚಿತ್ರಣಗಳು ಸದ್ಯ ನಮಗೆ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಸಿಗ್ತಾ ಇದೆ. ಸಾಕಷ್ಟು ಜನ ಈ ಸ್ಟ್ರೈಕ್ನ ವಿಚಾರ, ಮುಷ್ಕರದ ವಿಚಾರ ಗೊತ್ತಿಲ್ಲದೆ ಇವತ್ತು ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. ಕೆಲವೊಬ್ಬರು ಅನಿವಾರ್ಯ ಕಾರಣಗಳಿಗೋಸ್ಕರ ತಮ್ಮ ತಮ್ಮ ಊರುಗಳಿಗೆ ಹೋಗಬೇಕಾಗಿತ್ತು, ತಮ್ಮ ಸಂಬಂಧಿಕರನ್ನು ನೋಡಬೇಕಾಗಿತ್ತು. ಆದರೆ ಸದ್ಯ ಈ ಬಸ್ ಬಸ್ನ ಮುಷ್ಕರ ಏನಿದೆ ಇದು ಎಲ್ರಿಗೂ ಕೂಡ ತಾಗಿರುವಂಥದ್ದು. ಸದ್ಯ ರಾಜ್ಯ ಸರ್ಕಾರ ಈಗಲಾದರೂ ಕೂಡ ಅವರನ್ನ ಸಂಧಾನಕ್ಕೆ ಕರೆದು ಆ ಬಸ್ ಮುಷ್ಕರವನ್ನ ಹಿಂಪಡೆಯುವಂಥ ಕೆಲಸವನ್ನ ಮಾಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಸ ಪ್ರತಾಪ್ ಜೊತೆ ಸ್ವಸ್ತಿ ಕನ್ನಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.